Hi friends, welcome back to my YouTube channel. ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಇವಾಗ ಬೆಳಗ್ಗೆ ಟೈಮ್ ಬಂದು ಒಂಬತ್ತು ಗಂಟೆ. ಅಂದರೆ ನಾವು ಎದ್ದಿರೋದೇ ಇವಾಗ. ಈಗ ಸ್ಕೂಲೆಲ್ಲ ಏನು ಇಲ್ವಲ್ಲ, ಹಾಗಾಗಿ ನಾವು ಇವಾಗ ಎದ್ದಿದ್ದೀವಿ. ಇವಾಗ ನೋಡಿ, ಇಲ್ಲಿ ನಮ್ಮಮ್ಮ ಟೀ ಮಾಡಿಕೊಟ್ಟಿದೆ. ಟೀ ಕುಡಿಯಬೇಕು, ಬಿಸಿ ಬಿಸಿ ಟೀ. ಟೀ ಕುಡಿದು ನೆಕ್ಸ್ಟ್ ಮುಂದಿನ ಕೆಲಸ ಏನಿದೆ ಅದನ್ನು ಮಾಡಬೇಕು ಫ್ರೆಂಡ್ಸ್.
ಟೀ ಎಲ್ಲ ಕುಡ್ದಾಯಿತು. ಅದಕ್ಕೋಸ್ಕರ ಮುಖ ತೊಳ್ಕೊಂಡು ಕೋಲ್ಡ್ ಕ್ರೀಮ್ ಹಚ್ತಾಯಿದ್ದೆ. ನನಗೆ ಬೆಳಗ್ಗೆ ಟೈಮ್ ಕೋಲ್ಡ್ ಕ್ರೀಮ್ ಹಚ್ಚಲೇಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ, ಒಂಥರ ಆಗುತ್ತೆ ಸ್ಕಿನ್ನೆಲ್ಲ. ಅದಕ್ಕೋಸ್ಕರ ಹಚ್ತಾ ಇರೋದು. ಯಾವಾಗಲಂದರೆ ಈ ಚಳಿಗಾಲದಲ್ಲಿ ಮಾತ್ರ ಹಚ್ಚೋದು, ಬೇರೆ ಟೈಮಲ್ಲಿ ಹಚ್ಚೋಕ್ಕೆ ಹೋಗೋದಿಲ್ಲ. ಇಲ್ಲಿ ಏನು ಗೊತ್ತಾ, ಜಾಸ್ತಿ ಸೌಂಡು ಜಾಸ್ತಿ, ರೋಡ್ ಸೈಡಲ್ವಾ ಮನೆ, ಅದಕ್ಕೋಸ್ಕರ ಸೌಂಡ್ ಜಾಸ್ತಿ. ನಾವೇನು ವಾಯ್ಸ್ ಕೊಡೋಕ್ಕೋದ್ರೂ ಆ ಶಬ್ದನೇ ಜಾಸ್ತಿ ಕೇಳಿಸುತ್ತೆ ನಮಗಿಂತನೂ. ಆಮೇಲೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡಿದರು ನಮ್ಮ ಮನೇಲಿ, ಚಿತ್ರಾನ್ನದ ಗೊಜ್ಜು. ತಿಂಡಿ ತಿಂದಾದಮೇಲೆ chicken ತೊಗೊಬರೋಣ ಅಂತ ಹೋದೋ. ಅಲ್ಲಿ ಹೇಳ್ತಾರೆ ಒಬ್ಬರು, ನಿಮ್ಮ ಮನೇಲಿ ಯಾರೂ ಗಂಡು ಮಕ್ಕಳಿಲ್ವ, ಹಾಗಾದರೆ ಗಂಡು ಮಕ್ಕಳಿಲ್ಲ ಅಂದರೆ ಏನೋ ನಾವು chicken ತಿನ್ನಬಾರ್ದಾ, ಆ ಥರ ಜನ. ಇಲ್ಲೊಂದು ನಾಯಿ ಇತ್ತು ನಮ್ಮ suhana, ಆ ನಾಯಿನ ತುಂಬ ಕೆಣಕ್ತಾಯಿದ್ಲು ಒಂಥರ, ಅದು ಹಾಗೆ ಆಟ ಆಡ್ತಾಯಿತ್ತು. ಅಲ್ಲಿಂದ ಬಂದು chicken ಗೊಜ್ಜು, chicken ಸಾಂಬಾರು ಥರನೇ ಗೊಜ್ಜೆ ಅಂದ್ಕೊಳ್ಳಿ, ಆ ಥರ ಮಾಡಿದ್ದು. ಮಾಡಾದಮೇಲೆ ಇವಳಿಗೆ chicken ತೊಗೊಳಕ್ಕೆ ಬಂದಿದ್ದಕ್ಕೆ ನನ್ನ ಜೊತೆ ಕಾಲು ನೋವು ಬಂದ್ಬಿಡ್ತಂತೆ. ಅದಕ್ಕೋಸ್ಕರ ಇವಳು ಕಾಲು ಒತ್ತುತ್ತಾ ಇದ್ದೆ ನಾನೇ. ಇವಳು ಏನು ಯಾವಾಗಲೂ ಕಾಲು ಜಾಸ್ತಿ, ಪಾದ ನೋವು ಮಂಡಿ ನೋವು ಅಂತಲೇ ಇರ್ತಾಳೆ. ಅದೇ ಏನು ತಿನ್ನಲ್ವಲ್ಲ, ಅದಕ್ಕೋಸ್ಕರ ಹಾಗಾಗೋದು. ನನಗೆ ಬೇಜಾರಾಗುತ್ತೆ, ಅದಕ್ಕೋಸ್ಕರ ನಾನೇ ಕಾಲು ಒತ್ತುತ್ತಾ ಇದ್ದೆ. ಪಾಪ ಹೋಗ್ಲಿ ತೆಗಿ ಎಲ್ಲನ ಅಂತ ಹೇಳ್ಬಿಟ್ಟು. ಇದೆಲ್ಲ ಒತ್ತಾದ್ಮೇಲೆ ಸ್ವಲ್ಪ ಕೆಲಸ ಇತ್ತು. ಅಂದರೆ ನಮ್ಮ ಮನೇಲಿ ತುಂಬ ದಿವಸದಿಂದ ಬಟ್ಟೆಗಳಿದ್ದವು, ಅದನ್ನು ನಾವು ತೆಗ್ದೇ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇವತ್ತು ಆ ಕೆಲಸನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಎಲ್ಲೆಲ್ಲಿ ಇಟ್ಟಿಟ್ಟೋ ಬಟ್ಟೆ ಗೊತ್ತಿಲ್ಲ, ಎಲ್ಲ ತಗೊಬಂದ್ಬಿಟ್ಟು ಒಂದು ಗುಡ್ಡೆ ಹಾಕ್ತು. ಅದರಲ್ಲಿ ನಮಗೆ ಎಷ್ಟೊಂದು ಬಟ್ಟೆ ಬೇಡ್ದಿರೋ ಇದು ಗೊತ್ತಾ. ಅಂದರೆ ಅದರಲ್ಲಿ ನಮ್ಮ ತಂಗಿವು ನಮ್ಮ ತಂಗಿ ಮಕ್ಕಳವೇ ಜಾಸ್ತಿ. ಯಾಕಂದರೆ ನಮ್ಮ ತಂಗಿ ಸ್ವಲ್ಪ ದಿವಸ ನಮ್ಮ ಮನೇಲಿದ್ಲು, ಹಾಗಾಗಿ ಅವ್ರ ಬಟ್ಟೆಗಳೇ ಜಾಸ್ತಿ ಇದ್ದು. ಅದನ್ನು ಎಲ್ಲ ಎತ್ಬಿಟ್ಟು ಒಂದು ದೊಡ್ಡ ಪ್ಯಾಕ್ ಮಾಡ್ದೆ, ಸುಮ್ಮನೆ ಕಸದ ಗಾಡಿಗೆ ಹಾಕ್ಬಿಡೋಣ ಅಂತೇಳ್ಬಿಟ್ಟು. ನಮ್ಮ ಕಡೆ ಫಸ್ಟು ಈ ಇದು ಹೊಲಿತಾರಲ್ಲ, ಏನದು ದಟ್ಟ ಹೊಲಿತಾರಲ್ಲ, ಅವರೆಲ್ಲ ಬರೋರು. ಈಗ ಯಾಕೋ ಬರೋದೇ ಇಲ್ಲಪ್ಪ, ಅವ್ರಿಗೇನಾಯ್ತೋ ಗೊತ್ತಿಲ್ಲ, ಅವರು ಬರೋದೇ ಇಲ್ಲ. ನೋಡಿ ಎಷ್ಟೊಂದು ಬಟ್ಟೆ ಇದೆ ಅಂತ ಹೇಳ್ಬಿಟ್ಟು ಈ ಥರ ಸುಮಾರು ಒಂದು ನಾಲ್ಕು ಕವರ್ ಬಟ್ಟೆ ಎತ್ತಿಟ್ಟಿದ್ದೀವಿ ನಾವು. ಬೇಡ್ದಿರೋ ಬಟ್ಟೆಗಳೇ, ಸಣ್ಣ ಸಣ್ಣ ಹೆಣ್ಮಕ್ಳ ಬಟ್ಟೆಗಳು, ಗಂಡು ಮಕ್ಳವು, ಬೇಡ್ದಿರೋ ಸೀರೆ ಪೀರೆ ಎಲ್ಲ ತುಂಬಿಟ್ಟಿದ್ದೀವಿ, ಕಸಕ್ಕೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು. ಇವತ್ತು ಮಾತ್ರ ಇದೊಂದು ಕೆಲಸ ಮಾಡ್ದೆ. ಇದಾದಮೇಲೆ ನಮ್ಮಮ್ಮ ನೀರಿನ ಕ್ಯಾನ್ಗಳು ಉಜ್ಕೊಂಡು ಕೂತಿತ್ತು ನೀರು ತರೋದಕ್ಕೆ. ಅಂದರೆ ನಾವು ಒಂದು ನಾಲ್ಕು ಕ್ಯಾನ್ ಒಂದೇ ಸರಿ ತಂದಿಡ್ತೀವಿ, ಅದೇ ಒಂದು ವಾರ ಹತ್ತು ದಿವಸ ಆಗುತ್ತೆ. ಅದಕ್ಕೋಸ್ಕರ ನೀರು ಕ್ಯಾನೆಲ್ಲ ತೊಳಿತಾಯಿತ್ತು ನಮ್ಮಮ್ಮ. ಇಲ್ಲಿ ಯಾವುದೋ ಒಂದು ನಾಯಿ ಈ ಕೋಳಿನೇ ಹೊತ್ಕೊಬಂದು ತಿಂತಾಯಿದೆ. ಪಾಪ ಯಾರ ಮನೆ ಕೋಳಿನೋ ಏನೋ ಗೊತ್ತಿಲ್ಲ, ಅದು ಎತ್ಕೊ ಬಂದಾಗ ಸಡನ್ನಾಗಿ ನಾನು ಮೊಬೈಲ್ ಹಿಡ್ದಿರ್ಲಿಲ್ಲ, ಅದು ಕೆಳಗಡೆ ಹಾಕ್ಕೊಂಡು ಅಲ್ಲಿ ತಿಂದೇ ಇರಬೇಕಾದ್ರೆ ವೀಡಿಯೋ ಮಾಡಿದೆ. ಅವ್ರು ಅದೆಷ್ಟು ಬೈಕೋತವ್ರೋ ಗೊತ್ತಿಲ್ಲ, ಅವ್ರೇನು ಮನುಷ್ಯರು ಯಾರೋ ಹೊತ್ಕೊಂಡೋಗಿರ್ತಾರೆ ಅಂತ ಬೈಕೋತಾರೆ. ಈ ನಾಯಿ ತಂದು ಮಜಾ ಮಾಡ್ತಾಯಿದೆ. ಎಲ್ಲ ಆದಮೇಲೆ ಇವಳಿಗೆ ತಲೆ ಬಾಚೋಣ ಅಂತ ಕೂತ್ಕೊಂಡೆ. ಇವ್ರು ಏನು ತಲೆ ಬಚ್ಚಿಸ್ಕೊಳ್ಳೋಕೆ ಅಳ್ತಾರೆ, ಎಲ್ಲದಕ್ಕೂ ಅಳ್ತಾರೆ, ಹೇಳ್ದ ಮಾತೇ ಕೇಳಲ್ಲ. ಇವರು ಒಂದು ಸಿಕ್ಕು ಸಹ ಬಿಡಿಸ್ಕೊಳ್ಳಲ್ಲ ಗೊತ್ತಾ, ಎಲ್ಲ ನಾವೇ ಮಾಡ್ಬೇಕು ಇವ್ರಿಗೆ. ಆ ಥರ ಮಕ್ಕಳು ನಮ್ಮ ಮನೇಲಿ. ನಮ್ಮಮ್ಮ ನನ್ನನ್ನೇ ಬೈಯುತ್ತೆ, ನೀನೇನು ಕಲಿಸಿಲ್ಲ ಅವ್ರಿಗೆ, ಹಾಗೆ ಹೀಗೆ ಅದಕ್ಕೆ ಹಂಗೆ ಆಡ್ತಾರೆ ಅತಿಯಾಗಿ ಅಂತ ಹೇಳ್ಬಿಟ್ಟು. ಏನೋ ಮಾಡೋಕ್ಕಾಗಲ್ಲ, ನಾನು ಏನು ಜಾಸ್ತಿ ಅನ್ನೋಕ್ಕೆ ಹೋಗಲ್ಲ ಅವ್ರಿಗೆ. ಸರಿ ಅಂತ ಹೇಳ್ಬಿಟ್ಟು ನಾವೇ ತಲೆ ಎಲ್ಲ ಬಾಚೋದ್ರಿಂದ ಹಿಡ್ದು ಎಲ್ಲ ನಾವೇ ಮಾಡೋದು ಇವ್ರಿಗೆ. ಇನ್ನು ಅವ್ರ ತಾನೇ ಇನ್ನು ಯಾರಿಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಆದರೆ ಹೇಗೆ ಅಂದರೆ, ನಾನು ಆವಾಗಲೇ ಏನು ಹೇಳ್ತಿದ್ದೆ, chicken ಅಂಗಡಿ ಹತ್ರ ಒಬ್ರಿಗೆ ಅಂದರು ಅಂತ ಹೇಳ್ಬಿಟ್ಟು. chicken ಅಂಗಡಿಗೆ chicken ತಗೊಳಕ್ಕೆ ಹೋದರೆ ಅವ್ರು ಅಂತಾರೆ, ಹೆಣ್ಮಕ್ಳು ಬರಬಾರ್ದು, ಗಂಡು ಮಕ್ಳು ಯಾರು ಇಲ್ವಾ ಅಂತ. ಹಾಗಾದರೆ ಗಂಡು ಮಕ್ಕಳು ಮಾತ್ರ ಎಲ್ಲ ಕೆಲಸ ಮಾಡ್ತಾರೆ, ಹೆಣ್ಮಕ್ಳು ಏನು ಮಾಡಲ್ವಾ? ಈಗ ಗಂಡು ಮಕ್ಕಳಿಲ್ಲ ಅಂದರೆ ನಾವೇ ತಾನೇ ಹೋಗಬೇಕು. ನಾನು ಹಂಗೆ ಹೇಳಿದೆ, ನಮ್ಮನೇಲಿ ಯಾವ ಗಂಡು ಮಕ್ಕಳಿಲ್ಲ, ಎಲ್ಲ ಕೆಲಸ ನಾವೇ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಆ ಒಯ್ಯನಿಗೆ. ಅವ್ನು ನನ್ನನ್ನು ಮಾತಾಡ್ಸೋದು ಮಾತಾಡ್ಸ್ಬಿಟ್ಟು ಯಾಕಾದರೂ ಮಾತಾಡ್ಸೋದು ನಾನು, ಹಂಗಲ್ಲಮ್ಮ ಹೆಣ್ಮಕ್ಳು ಇಲ್ಲಿ ಬರಬಾರ್ದು ಅಂತಾನೆ. ಈಗ ಗಂಡು ಮಕ್ಕಳಿಲ್ಲ ಅಂದರೆ ಏನು ಮಾಡಬೇಕು, ನಾವೇ ತಗೊಬರೋದು. ಗಂಡು ಮಕ್ಕಳೇನು ಎಲ್ಲ ಏನೂ ಮಾಡಲ್ಲ ಬಿಡಿ, ಹೆಣ್ಮಕ್ಳು ಅದರಲ್ಲಿ ಏನು ಕಮ್ಮಿ ಇಲ್ಲ ಅಂದಿದ್ದಕ್ಕೆ ಅವ್ನು ಒಂಥರ ಶಾಕೆ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಕೆಲವು ಕಡೆ ಅಂಥವ್ರು ಸಿಗ್ತಾರೆ ನಮಗೆ. ನನ್ನ ಕಡೆ ಒಬ್ಬೊಬ್ರ ಥರ ವಿಚಿತ್ರವಾದವ್ರು ಸಿಕ್ಕಿ ಏನೇನೋ ಮಾತಾಡ್ಬಿಡ್ತಾರತ್ತೆ ಹುಚ್ಚು ಹುಡುಗರು. ಆಮೇಲೆ ಇವಳಿಗೆ ತಲೆ ಎಲ್ಲ ಪಾಚಾದ್ಮೇಲೆ ಇವತ್ತು ಇಷ್ಟೇ, ತಲೆ ಬಾಚಾದ್ಮೇಲೆ ಏನು ಕೆಲಸ ಇಲ್ಲ, ಹೋಗಿ ನೀರು ತರಬೇಕು. ಒಂದು ನಾಲ್ಕು ಕ್ಯಾನ್ ನೀರು ಒಟ್ಟಿಗೆ ತಂದರೆ ಅದೇ ದೊಡ್ಡ ಕೆಲಸ ಇವತ್ತಿಂದು. ಇವತ್ತಿನ ವ್ಲಾಗಲ್ಲೇನು ಜಾಸ್ತಿ ಇಲ್ಲ, ಯಾಕಂದರೆ ಇಲ್ಲಿ ನಾನು ಜಾಸ್ತಿ ಏನು ಅಂತ ವ್ಲಾಗ್ ಏನು ಮಾಡೋಕೆ ಹೋಯ್ತಾ ಇಲ್ಲ. ಇನ್ನೊಂದೇನು ಗೊತ್ತಾ, ಚಳಿ ಇರೋದ್ರಿಂದ ಜಾಸ್ತಿ ಕೆಲಸನೂ ಮಾಡ್ತಾ ಇಲ್ವಲ್ಲ ನಾವು, ಹಾಗಾಗಿ ಏನೋ ತಿಂಡಿ ಅಡುಗೆ ಗಿಡ್ಗೆ ಏನಿದೆ ಅಷ್ಟು ಮಾಡ್ಕೋತಾ ಇದ್ವಿ ಎಷ್ಟೇ ಕೆಲಸ, ಬೇರೆ ಏನೂ ಮಾಡೋಕೆ ಹೋಯ್ತಾ ಇಲ್ಲ. ಹೊರಗಡೆ ಹೋಗೋಕ್ಕೆ ಐತೆ ಇಲ್ವಲ್ಲ, ಇನ್ನೆಲ್ಲಿ ನಾವು ಏನು ಮಾಡೋದು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಈ ವ್ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ. ನನಗೂ ಹತ್ತು ನಿಮಿಷ ಹದಿನೈದು ನಿಮಿಷ ವೀಡಿಯೋ ಹಾಕ್ಬೇಕಂತ ಅನಿಸುತ್ತೆ, ಆದರೆ ಫಸ್ಟ್ ಫಸ್ಟ್ ಮಾಡೋದ್ರಿಂದ ಅಷ್ಟೊತ್ತವರೆಗೂ ಮಾಡೋದು ನಿಜವಲ್ಲೂ ತುಂಬ ಕಷ್ಟ ಆಗುತ್ತೆ. ಫಸ್ಟು ಐದು ನಿಮಿಷ ಹತ್ತು ನಿಮಿಷನೇ ಹಾಕಬೇಕು, ಐದು ನಿಮಿಷ ಆರು ನಿಮಿಷ ಏಳು ನಿಮಿಷ ಹಾಕ್ತಾ ಆಮೇಲೆ ಬೇಕಾದರೆ ಲಾಂಗ್ ಮಾಡ್ಬೋದು. ಇವತ್ತಿನ ವ್ಲಾಗ್ ಇಷ್ಟೇ. ಈ ಥರ ತಲೆ ಬಾಚಿದ್ದೀನಿ ಇವಳಿಗೆ, ಅಷ್ಟು ನೀಟಾಗಿ ಬಾಚೋಕೆ ಬರಲ್ಲ, ಆದರೂ ಬಾಚಿ.